ಅವರು ಎರಡೂ ದೇಶಕ್ಕೆ ಭೇಟಿ ಕೊಟ್ಟ ಪರಿಣಾಮ ಪ್ರಕ್ಷುಬ್ಧ ಪರಿಸ್ಥಿತಿಯಲ್ಲಿ ಪ್ರಧಾನಿ ಮೋದಿ ವಿಶ್ವದ ಶಾಂತಿದೂತ ಎಂಬ ಭರವಸೆ ಮೂಡುವಂತೆ ಮಾಡಿದೆ. ಸಾಮಾಜಿಕ ಜಾಲತಾಣದಲ್ಲಿ ಪಾಪಾನೆ ವಾರ್ ರುಕ್ವಾದಿ ಎಂಬ ಘೋಷಣೆ ಹೆಚ್ಚಾಗಿತ್ತು. ಆದರೆ ಇದೀಗ ವಿರೋಧ ಪಕ್ಷಗಳಿಗೆ ಮಾತೇ ಇಲ್ಲದಂತಾಗಿದೆ. ಪ್ರಧಾನಿ Narendra Modi ಅವರ ರಾಜತಾಂತ್ರಿಕ ಜರ್ನಿ Russia ಹಾಗೆ Ukrain ಗೆ ಭೇಟಿ ಕೊಡೋದ್ರ ಮೂಲಕ ಪ್ರಾರಂಭ ಆಯಿತು. Ukrain ಗೆ ಇತ್ತೀಚೆಗೆ Narendra Modi ಭೇಟಿ ಮೂರು ದಶಕದಲ್ಲಿಯೇ ಭಾರತದ ಪ್ರಧಾನಿಯೊಬ್ಬರ ಮೊದಲ ಭೇಟಿಯಾಗಿದೆ. ಈ ಭೇಟಿ ಜಗತ್ತಿನ ಅನೇಕ ದೇಶದ ನಾಯಕರು Russia ಅಥವಾ Ukrain ಜೊತೆಗೆ ನಿಂತಿರುವಂತಹ ಸಂದರ್ಭದಲ್ಲಿ ಮೋದಿ ಒಂದು ಸಮರ್ಥ ರಾಜತಾಂತ್ರಿಕ ನಿಲುವನ್ನು ತೆಗೆದುಕೊಂಡು ಎರಡೂ ದೇಶಗಳ ನಾಯಕರನ್ನ ಭೇಟಿಯಾಗಿ ಶಾಂತಿ ಸ್ಥಾಪನೆಗೆ ಆಗ್ರಹಿಸಿದ್ರು. Russia ಜೊತೆಗಿನ ಭಾರತದ ಸಂಬಂಧ ಶೀತಲ ಸಮರದ ಕಾಲಘಟ್ಟದ್ದು, ಸೋವಿಯತ್ ಒಕ್ಕೂಟ ಗಟ್ಟಿಯಾಗಿದ್ದ ಸಮಯದ್ದು. ಇಂಡೋ ಸೋವಿಯತ್ ಶಾಂತಿ ಸ್ನೇಹ ಮತ್ತು ಸಹಕಾರ ಒಪ್ಪಂದಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಸಹಿ ಹಾಕಲಾಯಿತು. ಆದರೆ Ukrain ಸ್ವಾತಂತ್ರ್ಯ ಪಡೆದ ನಂತರ ಭಾರತದ ಜೊತೆಗೆ ರಕ್ಷಣೆ, ಶಿಕ್ಷಣ, ಕೃಷಿ ಕ್ಷೇತ್ರದಲ್ಲಿ ಉತ್ತಮ ಪಾರ್ಟ್ನರ್ ಆದ್ರು. ಈ ಸಂಬಂಧಗಳ ಪರಿಣಾಮ Russia Ukrain ಸಂಘರ್ಷದ ಸಮಯದಲ್ಲಿ ಅಸಾಧಾರಣ ಸವಾಲು ಎದುರಾಯಿತು. ಇನ್ನು ಭಾರತಕ್ಕೆ ವಾಪಸ್ ಆಗೋದಾದ್ರೆ ಮೋದಿ Ukrain ಭೇಟಿ ಸಾಮಾಜಿಕ ಜಾಲತಾಣದಲ್ಲಿ ಹೊಸ ವ್ಯಾಖ್ಯಾನದ ಕಿಡಿಯನ್ನು ಹೊತ್ತಿಸ್ತು. ಲೋಕಸಭಾ ಚುನಾವಣೆ ಸಮಯದಲ್ಲಿ ಹುಟ್ಟಿಕೊಂಡಿದ್ದಂತಹ ಅಪ್ಪ ಯುದ್ಧವನ್ನು ನಿಲ್ಲಿಸಿದ್ರು ಎಂಬ ಘೋಷಣೆ ಮರುಕಳಿಸ್ತು. ಆದರೆ ಈ ಬಾರಿ ಧ್ವನಿ ಬೇರೆಯದೇ ಆಗಿತ್ತು. ಮೋದಿ ಬೆಂಬಲಿಗರು ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಮೋದಿ ರಾಜತಾಂತ್ರಿಕ ಪರಿಶ್ರಮವನ್ನ ಶ್ಲಾಘಿಸಿದ್ರು. ಮೋದಿ ನಿಜವಾಗಿಯೂ ವಿಶ್ವದ ನಾಯಕ, ಭಾರತ ಶಾಂತಿದೂತ ಎಂಬುದು ಇನ್ನಷ್ಟು ಗಟ್ಟಿಗೊಂಡಿದೆ ಎಂಬ ಕಮೆಂಟ್ಸ್ಗಳು ಬಂದವು. ಟೀಕಾಕಾರರು ಮೋದಿ ಭೇಟಿ ಯುದ್ಧ ಭೂಮಿಯಲ್ಲಿ ಯಾವ ಬದಲಾವಣೆಯನ್ನು ತರ್ತದೆ ಅಂತ ಪ್ರಶ್ನಿಸಿದ್ರು. ಈ ಭೇಟಿ ಕೇವಲ ಪ್ರಚಾರದ ತಂತ್ರವೇ ಮತ್ತು ಶಾಂತಿ ಮರುಸ್ಥಾಪಿಸಲು ಭಾರತ ಇಟ್ಟ ಮಧ್ಯಸ್ಥಿಕೆಯ ಹೆಜ್ಜೆ ಏನು ಅಂತ ಪ್ರಶ್ನಿಸಿದ್ರು. ಯಾವುದೇ ಬೇರೆ ದೇಶದ ನಾಯಕ ಇಡದಂತಹ ಹೆಜ್ಜೆಯನ್ನ ಮೋದಿ ಇಟ್ಟಿದ್ದಾರೆ ಎಂಬುದಂತೂ ಸ್ಪಷ್ಟ. ಇದು ಭಾರತ ವಿಶ್ವದ ಶಾಂತಿದೂತ ಎಂಬ ಪಾತ್ರವನ್ನ ಇನ್ನಷ್ಟು ಗಟ್ಟಿಗೊಳಿಸಿದೆ. ಹೆಚ್ಚು ಗಮನಾರ್ಹವಾದುದು ಅಂತ ಅಂದ್ರೆ ಮೋದಿಯ ಸಾಮರ್ಥ್ಯ, ಕಾರ್ಯತಂತ್ರದ ಸ್ವಾತಂತ್ರ್ಯವನ್ನ ಕಾಪಾಡಿಕೊಂಡ ರೀತಿ. ಇನ್ನು Russia ದೊಂದಿಗಿನ ಭಾರತದ ಬಲವಾದ ಸಂಬಂಧದ ನಂತರವೂ ಅಮೆರಿಕದೊಂದಿಗೆ ಮೋದಿ ಉತ್ತಮ ಬಾಂಧವ್ಯವನ್ನ ಹೊಂದಿದ್ದಾರೆ. ಇನ್ನು ಭಾರತ Russia ದೊಂದಿಗೆ ತೈಲ ಆಮದು ಸೇರಿ ಉತ್ತಮ ವ್ಯಾಪಾರ ಸಂಬಂಧವನ್ನ ಮುಂದುವರೆಸಿದೆ. ಭಾರತದ ಈ ಸಮತೋಲನ ನಡೆ ಭೌಗೋಳಿಕ ರಾಜಕೀಯದಲ್ಲಿ ನಂಬಿಕಸ್ಥ ರಾಷ್ಟ್ರವಾಗಿ ಹೊರಹೊಮ್ಮಿದೆ. ಮೋದಿ ಭೇಟಿ ದೊಡ್ಡ ಮಟ್ಟದಲ್ಲಿ ಗಮನವನ್ನು ಸೆಳೆಯಿತು. ವಿರೋಧ ಪಕ್ಷಗಳು, ಅದರಲ್ಲೂ ಕೂಡ ಕಾಂಗ್ರೆಸ್ ಸುದೀರ್ಘ ಮೌನಕ್ಕೆ ಶರಣಾಯಿತು. ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಅಪ್ಪ ಯುದ್ಧ ನಿಲ್ಲಿಸಿದ್ರು ಎಂಬ ಟೀಕೆ ಮಾಡಿದ್ದಂತಹ ಪಕ್ಷ ಮೋದಿಯ ರಾಜತಾಂತ್ರಿಕ ನಡೆಯ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಡಲಿಲ್ಲ. ಭಾರತದ ಜಾಗತಿಕ ನಿಲುವನ್ನ ಬೆಂಬಲಿಸದೆ ಟೀಕಿಸೋದು ಕಷ್ಟ ಎಂಬುದು ಇದರಿಂದ ತಿಳಿಯಿತು. Narendra Modi ಈ ರಾಜತಾಂತ್ರಿಕ ಗೆಲುವಿನಿಂದಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಪ್ರಸಿದ್ಧತೆ ಹೆಚ್ಚಾಗಿದೆ. ಇಡೀ ಜಗತ್ತು Narendra Modi ಎರಡೂ ದೇಶಗಳ ಮಧ್ಯೆ ಶಾಂತಿ ಸ್ಥಾಪಿಸಿ ಯುದ್ಧ ನಿಲ್ಲಿಸ್ತಾರಾ ಅನ್ನೋದನ್ನ ಗಮನಿಸ್ತಾ ಇದ್ದಾರೆ. ಆದರೆ ಪ್ರಧಾನಿ Narendra Modi ವಿಶ್ವಕ್ಕೆ ಶಾಂತಿದೂತರಾಗ್ತಾರಾ ಅನ್ನುವಂತಹ ಪ್ರಶ್ನೆ ಪ್ರಶ್ನೆಯಾಗಿ ಉಳಿದಿದೆ.